ಹಾಯ್ ಮೇಡಮ್, ನಮಸ್ತೆ.
ನಮಸ್ತೆ.
ಮೇಡಮ್, ಶಾಪ್ ಹೆಸರು?
SL collection ಅಂತ.
ಓಕೆ.
Full form Shri Sai Lakshmi collections ಅಂತ. ನಮ್ಮ ಶಾಪ್ ಬಂದು BVK Iyengar ರೋಡಲ್ಲಿ ಲೊಕೇಟ್ ಆಗಿದೆ.
ಓಕೆ ಮೇಡಮ್, ಏನೇನೆಲ್ಲ ಕಲೆಕ್ಷನ್ ಸಿಗುತ್ತೆ ನಿಮ್ಮಲ್ಲಿ?
ನಮ್ಮಲ್ಲಿ ಪ್ಯೂರ್ ಸಿಗುತ್ತೆ ಮೇಡಮ್, ಪ್ಯೂರ್ ಮೈಸೂರು ಸಿಲ್ಕು ವೀವರ್ಸ್ ನಾವು.
ಓಕೆ.
ತುಂಬ ಶಾಪ್ಗಳವರೆಲ್ಲ ಬಂದು ನಮ್ಮ ಹತ್ರನೇ ಪರ್ಚೇಸ್ ಮಾಡಿಕೊಂಡು ರೀಟೇಲ್ ಪ್ರೈಸ್ಗೆ ಸೇಲ್.
ಓಕೆ, ಅಂದರೆ ನಿಮ್ಮ ಹತ್ರ ರೀಸೇಲರ್ಸ್ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು, ರೀಸೆಲರ್ ಗ್ರೂಪ್ ಇದೆ, ವಾಟ್ಸಪ್ ಗ್ರೂಪ್ಸ್ ಇದೆ, ರೀಟೇಲರ್ ಗ್ರೂಪ್ಸು ಇದೆ, ರೀಸೆಲರ್ ಗ್ರೂಪ್ ಇದೆ, ಮತ್ತು ಇನ್ಸ್ಟಾ ಪೇಜ್ ಇದೆ, YouTube channel ಇದೆ.
ಓಕೆ.
ಅದರಲ್ಲೆಲ್ಲ ನೋಡಿ ನನ್ನ ಕಾಂಟ್ಯಾಕ್ಟ್.
ಓಕೆ, ನೀವು ಆನ್ಲೈನ್ ಸಿಂಗಲ್ ಪೀಸ್ ಬೇಕಂದ್ರೂ ಕೊಡ್ತೀರಾ?
ಹಾಂ ಹೌದು, ಮತ್ತು ಫ್ರೀ ಶಿಪ್ಪಿಂಗ್ ಇರುತ್ತೆ, ಇಂಡಿಯಾ ಫ್ರೀ ಶಿಪ್ಪಿಂಗ್ ಇರುತ್ತೆ.
ಓಕೆ.
ಅವ್ರು ಇಂಡಿಯಾಯಿಂದ ಹೊರಗಡೆ ಅಂದರೆ ಪ್ಲಸ್ ಶಿಪ್ಪಿಂಗ್.
ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಓಕೆ, ತೋರಿಸ್ತೀರಾ?
ಹಾಂ ನೋಡಿ, ಇದು ನೋಡಿ ಬ್ರೊಕೇಡಲ್ಲಿ.
ಓಕೆ.
ಬ್ರೊಕೇಡಲ್ಲಿ ಸುಮಾರು ಡಿಸೈನ್ಸ್ ಇದೆ.
ಓಕೆ.
ಒಂದೊಂದು ಸೀರೆ ಒಂದೊಂದು ಡಿಸೈನ್ ಬರುತ್ತೆ, ಅದ್ರಲ್ಲಿ ಕಲರ್ ಆಪ್ಷನ್ಸ್ ಇರುತ್ತೆ. ಎಲ್ಲ ಇದರಲ್ಲೂ ನಿಮಗೆ 8 to 10 colours ಬಂದೇ ಬರುತ್ತೆ.
ಓಕೆ.
ಒಂದೊಂದು ಡಿಸೈನಲ್ಲಿ ನಿಮಗೆ ಎಬೋ 10 to 12 colours ಬರುತ್ತೆ.
ಓಕೆ.
ಇದೆಲ್ಲ ಬ್ರೈಡಲ್ ಕಲೆಕ್ಷನ್ಸ್ ಮ್ಯಾಮ್, ಹೆವಿ ಸೀರೆಗಳು ಬ್ರೈಡಲ್ ಕಲೆಕ್ಷನ್ನು.
ಓಕೆ.
ಮತ್ತು ಇದು ನೋಡಿ, ಇದು ಇದೆ. ಮತ್ತು ಇದು ನೋಡಿ ಸೆಲ್ಫ್, ಈ ಥರ ಟ್ರೆಡಿಷ್ನಲ್ಲು ಇದೆ ನಮ್ಮ ಹತ್ರ, ಫ್ಯಾನ್ಸಿನೂ ಇದೆ.
ಸೆಲ್ಫ್ ಕಾಂಟ್ರಾಸ್ಟಲ್ಲಿದೆ. ಓಕೆ.
ಈ ಥರ ಹಳೇ ಪ್ಯಾಟ್ರನ್ ಬರುತ್ತಲ್ವ ಆ ಥರನೂ ಇದೆ.
ಹ್ಞೂ. Okay.
ಇದರಲ್ಲಿ ಈ ಥರ ಡಬಲ್ ಲೈನ್ ಚೆಕ್ಸು, ಇದರಲ್ಲಿ ಕಾಂಟ್ರಾಸ್ಟು ಇದೆ ನಮ್ಮ ಹತ್ರ, ಸೆಲ್ಫಲ್ಲೂ ಇದೆ.
ಓಕೆ.
ಇದೆಲ್ಲ ಹೊಸ ಡಿಸೈನು, ಹೆವಿ ಸ್ಯಾರೀಸ್ ಇದೆಲ್ಲ ಬ್ರೈಡಲ್ ಕಲೆಕ್ಷನ್ಸು.
ಓಕೆ.
ಜುಮ್ಕಿಯಲ್ಲಿ 3D collection.
Okay madam, ಮಾರ್ಕೆಟಲ್ಲಿ ಏನಾದರೂ ಹೊಸ ಮೆಟೀರಿಯಲ್ ಬಂದರೆ ಅದು ಸ್ಟಾಕ್ ನಿಮ್ಮ ಹತ್ರ ಸಿಗುತ್ತಲ್ವಾ?
ಹೌದು, ಸ್ಟಾಕ್ ಎಲ್ಲ ಥರ ನಿಮ್ಗೆ ಯಾವ.
ಪ್ರತಿ ವೀಕ್ಲಿ ಅಪ್ಡೇಟ್ ಆಗ್ತಿರುತ್ತೆ.
ಹೌದು ನೋಡಿ, ಇದು ಹೊಸ ಡಿಸೈನ್, ಇನ್ನು ಇದು ಮಾರ್ಕೆಟ್ಗೆ ರಿವೀಲೇ ಹಾಕಿಲ್ಲ, ಇವತ್ತು ಬಂದಿದೆ ಸ್ಟಾಕ್.
ಓಕೆ. ಓಕೆ. ಹಾಂ.
ಮತ್ತು ಇದೆಲ್ಲ ಸೆಲ್ಫಲ್ಲಿ ಬರುತ್ತೆ.
ಓಕೆ.
ಇದೆಲ್ಲ ಹೆವಿ ಸ್ಯಾರೀಸ್ ಮೇಡಮ್, ಎಬೋ ನಿಮಗೆ 120, 130, 140 GSM ಆಗುತ್ತೆ.
GSM ಬರುತ್ತೆ. ಓಕೆ.
ಇದು ಅಷ್ಟೇ ನೋಡಿ, ನಮ್ಮ ಹತ್ರ ಎಲ್ಲ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸೇ ಸಿಗೋದು.
ಓಕೆ.
ಇದು ನೋಡಿ ಆಫ್ ಆ್ಯಂಡ್ ಆಫ್, ಇದರಲ್ಲಿ ಸೆಲ್ಫಲ್ಲೂ ಇದೆ, ಇದರಲ್ಲೂ ಇದೆ.
ಹ್ಞೂ.
ಲಾಸ್ಟ್ ಟೈಮ್ ಸೆಲ್ಫ್ ಮಾಡಿಸಿದ್ವಿ, ಈಗ 2D colour ಮಾಡಿಸಿದ್ವಿ.
2D colour. ಅಂದರೆ
ಹೆವಿ ಸ್ಯಾರೀಸ್ ಇದೆಲ್ಲ, ರಿಚ್ ಪಲ್ಲು.
ನೀವೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ನಿಮ್ಮ ಹತ್ರ ಎಲ್ಲ ಪ್ಯೂರ್ ಕ್ವಾಲಿಟಿನೇ ಸಿಗೋದು.
ಹೌದು, ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್.
ಓಕೆ. ಹ್ಞೂ.
ಮತ್ತು ಇದು 2D pattern.
ಹ್ಞೂ.
ಹೋಲ್ಸೇಲಲ್ಲಿ ಶಾಪ್ಗೆ ಪರ್ಚೇಸ್ ಮಾಡೋರು ಅಂಥವರೆಲ್ಲ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ ಹತ್ರ.
ಮಾಡ್ಬೋದು. ಓಕೆ.
ನೋಡಿ ಇದೆಲ್ಲ ಟ್ರೆಡಿಷನ್.
ಸಪೋಸ್ ಏನಾದ್ರು ಫಂಕ್ಷನ್ಸ್ ಇದ್ದರೆ, ಮ್ಯಾರೇಜ್ ಆ ಥರದ್ದಿದ್ದರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಲ್ವಾ ಮೇಡಮ್?
ಹಾಂ ಮಾಡ್ಬೋದು.
ಓಕೆ.
ಇದು ಸ್ವಲ್ಪ ಈಗ ನಾನು ಅದ್ರಲ್ಲಿ ತೋರಿಸಿದ್ದು ಇದು ಗೋಲ್ಡು, ಇದು gold with silver mix.
Okay.
ಸುಮಾರು ಪ್ಯಾಟ್ರನ್ಸ್ ಇದೆ ಮೇಡಮ್ ನಮ್ಮ ಹತ್ರ, ತುಂಬಾ ಇದೆ. ಲೈಟ್ ವೆಯ್ಟಿಂದ ಇದೆ, 4800 ಇಂದ ನಿಮಗೆ 22,000ವರೆಗೂ ಇದೆ.
ಓಕೆ.
ಇದೆಲ್ಲ ಹೊಸ ಕಲೆಕ್ಷನ್, ಜಸ್ಟ್ ಈಗ ಬಂದಿರೋದು.
ಓಕೆ.
ಇದೆಲ್ಲ 120 GSM. ಇದು ಸೆಲ್ಫು ಸಿಗುತ್ತೆ, ಕಾಂಟ್ರಾಸ್ಟ್ ಸಿಗುತ್ತೆ.
ಕಾಂಟ್ರಾಸ್ಟ್ ಸಿಗುತ್ತೆ. ತೋರಿಸಿ.
ಹಾಂ, ನೋಡಿ ಮೇಡಮ್, ಇದೆಲ್ಲ 4800.
ಹ್ಞೂ.
ಡಿಸ್ಕೌಂಟ್ ಹೋಗಿ 4800 ಬರುತ್ತೆ.
ಓಕೆ.
ಫುಲ್ ಸ್ಯಾರಿ ಈ ಥರ ಬರುತ್ತೆ. ಓವರ್ ಆಲ್ ಲುಕ್ ಈ ಥರ.
ಓಕೆ.
ಲುಕ್ ಈ ಥರ ಇರುತ್ತೆ. ಇದು ಸೆಲ್ಫ್ ಕಲರು, ಸೆಲ್ಫ್ ಬ್ಲೌಸ್ ಬರುತ್ತೆ ಇದಕ್ಕೆ.
ಓಕೆ.
ಬೇರೆ ಬಾರ್ಡರ್ ಬರುತ್ತೆ ನೋಡಿ ಮೇಡಮ್. ಇದೊಂದು ಬಾರ್ಡರ್ ಇದೆ, ಇದೊಂದು ಬಾರ್ಡರ್ ಇದೆ, ಡಿಫ್ರೆಂಟ್ ಬಾರ್ಡರು.
ಓಕೆ.
ಇದು ಡಿಫ್ರೆಂಟ್ ಬಾರ್ಡರ್ದು ಒಂದು ಓಪನ್ ಮಾಡಿ ತೋರಿಸ್ತೀನಿ. ಕಾಂಟ್ರಾಸ್ಟ್ ಕಲರ್ದು ಬಾರ್ಡರ್ ಡಿಫ್ರೆಂಟ್ ಇರುತ್ತೆ, ಪ್ರೈಸಸ್ ಸೇಮ್ ಇರುತ್ತೆ.
ಓಕೆ.
ನಾನು ಆಫ್ಟರ್ ಡಿಸ್ಕೌಂಟ್ ಪ್ರೈಸ್ ಹೇಳ್ತಾ ಇದ್ದೀನಿ. ನೋಡಿ, ಫುಲ್ ಬಾಡಿ ಈ ಥರ ಬರುತ್ತೆ.
ಓಕೆ. ಹ್ಞೂ.
ಪಲ್ಲು ಈ ಥರ ಲೈನ್ಸ್ ಬರುತ್ತೆ, ಪ್ಲೇನ್ ಬ್ಲೌಸ್ ಬರುತ್ತೆ.
ಪ್ಲೇನ್ ಬ್ಲೌಸ್ ಬರುತ್ತೆ. ಓಕೆ.
ಓಕೆ,
ಸೆಲ್ಫಲ್ಲೂ ಸಿಗುತ್ತೆ, ಕಾಂಟ್ರಾಸ್ಟಲ್ಲೂ ಸಿಗುತ್ತೆ.
ಹೌದು. ನೋಡಿ, ಇಷ್ಟೂ ಇದೆ. ಬಟ್ ಇದು ಸ್ವಲ್ಪ ಜಾಸ್ತಿ ಇದೆ. ಇದೆಲ್ಲ 65 GSM ಬರುತ್ತೆ.
ಓಕೆ.
ಇದೆಲ್ಲ 75 GSM ಬರುತ್ತೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಬನ್ನಿ, ತೋರಿಸ್ತೀನಿ ನೋಡಿ. ಇದು ಸ್ವಲ್ಪ ಬಾರ್ಡರ್ ದೊಡ್ಡದಾಗಿರುತ್ತೆ, GSM different. Prices GSM ಜಾಸ್ತಿ ಆದಂಗೆ ಪ್ರೈಸಸ್ ಜಾಸ್ತಿ ಇರುತ್ತೆ ಮೇಡಮ್.
ಓಕೆ.
ವೇರಿಯೇಷನ್ ಇರುತ್ತೆ. ಮತ್ತು ಪಲ್ಲು ರಿಚ್ ಇದ್ದರೆ ಸ್ವಲ್ಪ ಪ್ರೈಸು ಜಾಸ್ತಿ.
ಪ್ರೈಸ್ ಜಾಸ್ತಿ ಇರುತ್ತೆ.
ಓವರಾಲ್ ಸ್ಯಾರಿ ಈ ಥರ ಬರುತ್ತೆ, ಪಲ್ಲು ಈ ಥರ. ಇದಕ್ಕೂ ಪ್ಲೇನ್ ಬ್ಲೌಸ್ ಬರುತ್ತೆ ಮೇಡಮ್, ಈ ಥರ ಪ್ಲೇನ್ ಬ್ಲೌಸ್.
ಓಕೆ. ಕಾಂಟ್ರಾಸ್ಟಲ್ಲಿ ಪಲ್ಲು ಯಾವ ಥರ ಇರುತ್ತೋ ಬಾರ್ಡ್ರು, ಪಲ್ಲು, ಬ್ಲೌಸು ಅದೇ ಥರ ಬರುತ್ತಲ್ವಾ?
ಮತ್ತು ಇದು ಬೆಂಟೆಕ್ಸು, ಇದೂ ಅಷ್ಟೇ. ಇದು 75 to 80 GSM.
Okay.
ಇದು ಅಷ್ಟೇ ನೋಡಿ, ಬೆಂಟೆಕ್ಸ್ ಓಪನ್ ಮಾಡಿ ತೋರಿಸ್ತೀನಿ.
ನಿಮ್ಮ ಕಡೆ ಎಲ್ಲ pure crepe silk, pure Mysore silk ಅಲ್ವಾ ಮೇಡಮ್ ಸಿಗೋದು?
ಹೌದು, Pure.
Okay.
ಸೆಮಿನೂ ಹೋಲ್ಸೇಲಲ್ಲಿ ತೊಗೋಬೋದು.
Okay.
But semi limited stocks, order ಕೊಟ್ಟರೆ ಮಾಡಿಸ್ಕೊಡ್ತೀವಿ.
okay. ಹ್ಞೂ.
ಇದೆಲ್ಲ ರೆಗ್ಯುಲರ್ ಸ್ಟಾಕ್ಸ್ ಇರುತ್ತೆ ನಮ್ಮ ಹತ್ರ.
ಓಕೆ.
ಈ ಥರ ಬರುತ್ತೆ ಇದು. ಇದಕ್ಕೂ ಪ್ಲೇನ್ ಬ್ಲೌಸ್ ಬರುತ್ತೆ.
ಓಕೆ.
ಇವರೇ manufacturer ಆಗಿರೋದ್ರಿಂದ ನಿಮಗೆ ಹೋಲ್ಸೇಲ್ ಬೆಲೆಯಲ್ಲಿ ಮೈಸೂರು ಸಿಲ್ಕ್ ಸೀರೆ ಆಗಿರ್ಬೋದು, ಕ್ರೇಪ್ ಸಿಲ್ಕ್ ಆಗಿರ್ಬೋದು, ಸೊ ಡಿಸೈನರ್ ಸೀರೆ ಆಗಿರ್ಬೋದು, ಫ್ಯಾನ್ಸಿ ಸೀರೆಗಳಾಗಿರ್ಬೋದು ಇವ್ರ ಹತ್ರ ಅವೈಲೇಬಲ್ ಇದೆ. ಸೊ ನೀವು ಇವಾಗ ನೋಡ್ತಾ ಇರೋದೆಲ್ಲ ಬಂದು ಸೊ ಮೈಸೂರು ಸಿಲ್ಕ್ ಇದೆ. ಇವ್ರ ಹತ್ರ ಪ್ಯೂರ್ ಕ್ವಾಲಿಟಿನೇ ನಿಮಗೆ ಸಿಗುತ್ತೆ. ಸೊ ಕ್ವಾಲಿಟಿ ವೈಸ್ ಅಂತೂ ಕಾಂಪ್ರಮೈಸೇ ಇಲ್ಲ. ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಸೊ ನಿಮಗೇನಾದರೂ ಕಸ್ಟಮೈಸ್ ಬೇಕು ಅಂತೇಳಿದರೆ ನಿಮಗೆ ಈ ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ ಕಸ್ಟಮೈಸ್ಡ್ ಆಪ್ಷನ್ ಬಂದು ತುಂಬ ಕಡಿಮೆನೇ. ಬಟ್ ಇವ್ರ ಕಡೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಸೊ ಸೆಲೆಬ್ರಿಟಿ ಆರ್ಟಿಸ್ಟ್ಗಳು ಉಟ್ಟಿರ್ತಕ್ಕಂಥ ಸೀರೆಗಳಾಗಿರ್ಬೋದು, ನಿಮಗೇನಾದರೂ ಅದೇ ಥರನೇ ಕಾಂಬಿನೇಷನಲ್ಲಿ ಬೇಕು ಅಂತೇಳಿದರೆ ನೀವು ಇವರಿಗೆ ಆರ್ಡರ್ ಮಾಡಿದರೆ ಇವ್ರು ಖಂಡಿತ ಮಾಡಿಕೊಡ್ತಾರೆ. ಮೋರ್ ಇನ್ಫಾರ್ಮೇಷನ್ಗೆ ಇವರ Insta ID, contact number, address, location ಎಲ್ಲನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. Thank you ಎಲ್ಲರಿಗೂ.